Hi, hello, good morning. ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಆಯಿತು, ಎಲ್ಲ ಕೆಲಸ ಆಯಿತು. ಇನ್ನೊಂದು ಜ್ಯೂಸ್ ಮಾಡುವ ಇದ್ದೀನಿ. ಜ್ಯೂಸು ಇವರು ಅವರಿಗೆ ತಗೊಂಡು ಹೋಗ್ಲಿಕ್ಕೆ ಉಂಟು, ಅದಕ್ಕೆ ಜ್ಯೂಸ್ ಮಾಡುವ ಅಂತ ಇದ್ದೀನಿ. ಕರ್ಬೂಜ ಹಣ್ಣಿನ ಜ್ಯೂಸು. ಕರ್ಬೂಜ ಹಣ್ಣಿಂದು ಜ್ಯೂಸ್ ಮಾಡಲಿಕ್ಕೆ ಒಂದು ಕರ್ಬೂಜ ತಗೊಂಡಿದ್ದೀನಿ, ಮತ್ತು ಹಾಲು ಅಷ್ಟೇ, ಎರಡು ಬಗೆ ಹಾಕಿ ಸಕ್ಕರೆ ಅಷ್ಟು ಹಾಕಿ ಮಾಡೋದು ನೋಡುವ. ನೋಡಿ, ಒಂದು ಕರ್ಬೂಜ ತಗೊಂಡಿದ್ದೀನಿ, ಎಷ್ಟು ದೊಡ್ಡದು, ಸ್ವಲ್ಪ ಇದಾಗಿದೆ, ನೋಡಬೇಕು ಏನಾಗಿದೆ ಅಂತ. ನೋಡಿ, ಇದನ್ನು ಕಟ್ ಮಾಡುವ. ಮಾಡಿದೆ ನೋಡಿ, ನೋಡಿ ಕಟ್ ಮಾಡಿದೆ. ಇದನ್ನು ತೆಗೆಯುವ. ಮಗ ಬಿಲ್ಲಿ ಕೂಗಿದಾಗೆ ಕೂಗ್ತಾನೆ. ನೋಡಿ ಎಷ್ಟುಂಟು ಕರ್ಬೂಜ ಬೀಜ ನೋಡಿ. ಅದನ್ನು ತೆಗೆಯುವ. ಇದು ಸ್ಪೂನಲ್ಲಿ ಕೂಡ ತೆಗಿಬೋದು, ಅಂಥದ್ದೇನಿಲ್ಲ. ಜ್ಯೂಸ್ ಮಾಡುವ ಅಂತ ಇದ್ದೀನಿ. ಜ್ಯೂಸು ನಾನು ಹೀಗೆ ಮಾಡಿ ತೆಗಿತೀನಿ. ನನ್ನ ನೆನಪಿಲ್ಲ, ಫ್ರಿಜ್ಜಲ್ಲಿ ಇತ್ತು, ಮಾ ತಂದಿಟ್ಟದ್ದು. ಇವರು ಅಂದರು ಕರ್ಬೂಜ ಜ್ಯೂಸ್ ಮಾಡಲಿ. ನಾನು ಹೀಗೇನೆ ತೆಗಿತೀನಿ, ಸ್ಪೂನಲ್ಲಿ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನುವ ಕಾರಣ ಹೀಗೇನೆ ತೆಗಿತೀನಿ. ಈಸಿ ಆಗುತ್ತೆ ಇದಾದರೆ. ಸ್ವಲ್ಪ ಹಣ್ಣಾಗಬೇಕಿತ್ತೇನೋ ನೋಡಿ. ಕಟ್ ಮಾಡುವ, ಕಟ್ ಮಾಡ್ಕೊಂಡು ಬರ್ತೀನಿ, ಕಟ್ ಮಾಡ್ಕೊಂಡು ಬರ್ತೀನಿ ನೋಡಿ. ಹ್ಞೂ ನಾನು ಜ್ಯೂಸ್ ಮಾಡುವ, ಏನು ಬೇಕಂತ ತೋರಿಸ್ತೀನಿ. ಎಲ್ಲ ಕಟ್ ಮಾಡಿ ಇಟ್ಟೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇದು ಮಿಕ್ಸಿಗೆ ಹಾಕುವ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಡಿಬೇಕು. ಜ್ಯೂಸು ಮಕ್ಕಳಿಗೆ ನಮಗೆ ಎಲ್ಲ ಬೇಕು. ಸಕ್ಕರೆ ಮತ್ತು ಏಲಕ್ಕಿ ಹಾಕ್ತೀನಿ ಸ್ವಲ್ಪ. ಸಕ್ಕರೆ ಹಾಕಬಾರ್ದು ಮಕ್ಕಳಿಗೆ. ಸ್ವಲ್ಪ ಹಾಲು ಹಾಲು ಹಾಕಿದರೆ ಹಾಲಾಗುತ್ತೆ ಅಂತ ಬೇಡ ಅಂದ್ರು ಅವರು. ತುಂಬ ಹೊತ್ತು ಇಡಬೇಕಲ್ವ, ಹಾಗೆ ನಾನು ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ. ಹಾಲು ಬೇಕಂತೇನಿಲ್ಲ, ಅವರಿಗೆ ಇಡ್ಲಿಕ್ಕುಂಟು, ಅದಕ್ಕೆ ನೀರೇ ಹಾಕ್ತೀನಿ ನಾನು. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ. ಇದೆಲ್ಲ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನಾನು. ಪಾತದು ಜ್ಯೂಸ್ ರೆಡಿ ಆಯಿತು ನೋಡಿ. ಜ್ಯೂಸ್ ಹಂಗೆ ರೆಡಿ ಆಯಿತು ನೋಡಿ. ನಾನು ಇದು ಹಾಕಲಿಲ್ಲ, ಹಾಲು ಹಾಕಲಿಲ್ಲ, ಅದು ಹಾಲಾಗುತ್ತೆ ಅಂತ ಹಾಲು ಹಾಕಲಿಲ್ಲ. ಏ ಏ ಜ್ಯೂಸ್ ರೆಡಿ ಆಯ್ತು ನೋಡಿ. ಮಕ್ಕಳದು ಗಲಾಟೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಲು ಹಾಕಿದರೆ ಹಾಲಾಗುತ್ತೆ, ಅದಕ್ಕೆ ನಾನು ಹಾಲು ಹಾಕದೆ ಹಾಕ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ. Wow, super super juice. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಜ್ಯೂಸು. ಇದು ಬೇಸಿಗೆಗಾಲದಲ್ಲಿ ಕುಡಿಬೇಕು, ಎಷ್ಟು ಒಳ್ಳೆಯದಂದರೆ ಅಷ್ಟು ಒಳ್ಳೆಯದು ದೇಹಕ್ಕೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಾನು ಕೂಡ ಟ್ರೈ ಮಾಡಿದೆ. ಬಾಯ್ ಬಾಯ್.